Shaheed Ashfaqulla Khan ರವರು ಬಡ ಕುಟುಂಬದಿಂದ ಬಂದವರಲ್ಲ, ಉನ್ನತ ಹುದ್ದೆಯಲ್ಲಿದ್ದ ಪಠಾಣ್ ಕುಟುಂಬದವರು. ಆದರೆ ಸ್ವಾತಂತ್ರ್ಯ ಹೋರಾಟ ರಂಗದಲ್ಲಿ ಧುಮುಕಿ ಎಲ್ಲವನ್ನೂ ಸಹಿಸಿದರು. ಹಲವು ದಿನಗಳವರೆಗೆ ದಾರಿದ್ರ್ಯ ಅನುಭವಿಸಿದರು. ಅವರ ಇತಿಹಾಸವನ್ನು ಅರಿತು ಸ್ಮರಿಸದಿದ್ದರೆ ನಮ್ಮ ದೇಶ ಪ್ರೇಮಕ್ಕೆ ಬೆಲೆಯಿಲ್ಲ. ಡಿಸೆಂಬರ್ ಹತ್ತೊಂಬತ್ತು ಅವರ ಹುತಾತ್ಮತೆಯ ದಿನ. ಶಫೀಕುಲ್ಲಾ ಖಾನ್ ಮತ್ತು ಮಜರುನ್ನಿಸಾ ದಂಪತಿಯ ಕಿರಿಯ ಮಗನಾಗಿ ಸಾವಿರದ ಒಂಬೈನೂರರಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಂದು ಆಗಿನ ಉತ್ತರ ಪ್ರದೇಶದ ಶಹಜಹಾನ್ಪುರದಲ್ಲಿ ಜನಿಸಿದರು. ಪದವಿ ಶಿಕ್ಷಣ ಪಡೆದ ಇವರು ಒಬ್ಬ ಕವಿ ಮತ್ತು ಚಿಂತಕ. ಉರ್ದು ಮತ್ತು ಹಿಂದಿ ಭಾಷೆಯಲ್ಲಿ ಅತ್ಯಂತ ಉದ್ಬೋಧಕ ದೇಶಭಕ್ತಿ ಗೀತೆಗಳನ್ನು ರಚಿಸಿ ಯುವಕರಿಗೆ ಸ್ಫೂರ್ತಿ ನೀಡುತ್ತಿದ್ದರು. ವರಾಸಿ ಮತ್ತು ಹಜರತ್ ಎಂಬ ಅಂಕಿತ ನಾಮದಿಂದ ಅವರು ಕವನಗಳನ್ನು ಬರೆಯುತ್ತಿದ್ದರು. ಅಲ್ಲದೆ ಅವರೊಬ್ಬ ಧಾರ್ಮಿಕ ವ್ಯಕ್ತಿಯಾಗಿದ್ದರು. ನಮಾಜ್, ಉಪವಾಸ, ಕುರ್ಆನ್ ಪಾರಾಯಣ ಅವರ ಆಧ್ಯಾತ್ಮಿಕ ಶಕ್ತಿಯಾಗಿತ್ತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿ ದೇಶಾದ್ಯಂತ ಅಸಹಕಾರ ಚಳವಳಿ ಆರಂಭಿಸಿದಾಗ ಹೆಚ್ಚಿನ ಯುವಕರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರ ಚೌರಿ ಚೌರಾ ಘಟನೆಯ ಬಳಿಕ ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳವಳಿ ಹಿಂಪಡೆದಾಗ ಶಹೀದ್ ಅಶ್ಫಾಕುಲ್ಲಾ ಖಾನ್ರಂತೆ ಹಲವರು ಅಸಮಾಧಾನಕ್ಕೆ ಒಳಗಾಗಿದ್ದರು. ನಂತರ ಅವರು ಕಾಕೋರಿ ಪ್ರಕರಣದ ಮೂಲಕ ಹೋರಾಟಗಾರರಾಗಿ ಪ್ರಸಿದ್ಧರಾಗುತ್ತಾರೆ. ರಾಮ್ ಪ್ರಸಾದ್ ಬಿಸ್ಮಿಲ್ರ ನೇತೃತ್ವದಲ್ಲಿ ಕೆಲವು ಗೆಳೆಯರು ಸೇರಿ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಎಂಬ ಕ್ರಾಂತಿ ಸಮಿತಿಯನ್ನು ಸ್ಥಾಪಿಸಿದರು. ಸ್ವಾತಂತ್ರ್ಯದ ಉದ್ದೇಶವಿಟ್ಟುಕೊಂಡಿದ್ದ ಈ ಸಮಿತಿಗೆ ಶಹೀದ್ ಅಶ್ಫಾಕುಲ್ಲಾ ಖಾನ್ ರವರು ಆಕರ್ಷಿತರಾಗಿ ಸೇರಿಕೊಂಡರು. ಕಾರಣ, ಅವರು ರಾಮ್ ಪ್ರಸಾದ್ ಬಿಸ್ಮಿಲ್ಲರ ಕವನಗಳ ಮೂಲಕ ಪ್ರೇರಿತರಾಗಿದ್ದರು. ಅವರಿಬ್ಬರು ಪರಸ್ಪರ ಆತ್ಮೀಯ ಮಿತ್ರರೂ ಕೂಡ ಆಗಿದ್ದರು. ಅವರನ್ನು ಪರಸ್ಪರ ನನ್ನ ರಾಮ ಎಂದು ಕರೆಯುತ್ತಿದ್ದರು. ರಾಮ್ ಪ್ರಸಾದ್ ಬಿಸ್ಮಿಲ್ಲರವರು ಈ ಕವನವನ್ನು ಪ್ರಸಿದ್ಧಗೊಳಿಸಿದರು. ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೇ, ದೇಖನಾ ಹೇ ಜೋರು ಕಿತ್ನಾ ಬಾಜುವೋಂ ಕಾ ತಿಲ್ ಮೇ ಹೇ. ಸಾಯುವ ಹುಚ್ಚು ಹೃದಯವನ್ನು ಆವರಿಸಿಕೊಂಡಿದೆ. ಕೊಲ್ಲುವವನ ರಟ್ಟೆಯಲ್ಲಿನ ತಾಕತ್ತನ್ನು ನಾವೀಗ ಪರೀಕ್ಷಿಸಬೇಕಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಚ್ಚು ಸ್ಫೂರ್ತಿದಾಯಕವಾದಂತಹ ಒಂದು ಕವನವಾಗಿತ್ತು ಇದು.
ಹೋರಾಟ ರಂಗದಲ್ಲಿ ಮದ್ದುಗುಂಡುಗಳ ಅವಶ್ಯಕತೆ ಇದ್ದು ಅದನ್ನು ಕೊಂಡುಕೊಳ್ಳಲು ಸಾಕಷ್ಟು ಹಣ ಸಂಸ್ಥೆಯಲ್ಲಿ ಇರಲಿಲ್ಲ. ಅದಕ್ಕಾಗಿ ಅವರು ಬ್ರಿಟಿಷರ ತಿಜೋರಿಯನ್ನು ಲೂಟಿ ಮಾಡಲು ತಂತ್ರ ಹೂಡಿದರು. ಶಹಜಹಾನ್ಪುರದಿಂದ ಲಕ್ನೋವರೆಗೆ ಹೊರಡುತ್ತಿದ್ದ ರೈಲಿನಲ್ಲಿ ಬ್ರಿಟಿಷರು ಪ್ರತಿನಿತ್ಯ ತಾವು ವಸೂಲಿ ಮಾಡುತ್ತಿದ್ದ ಸುಂಕವನ್ನು ಸಾಗಿಸುತ್ತಿದ್ದರು. ಲಕ್ನೋದ ಹತ್ತಿರ ಕಾಕೋರಿ ಎಂಬ ಪ್ರದೇಶದಲ್ಲಿ ರಾಮ್ಪ್ರಸಾದ್ ಬಿಸ್ಮಿಲ್, ಅಶ್ಫಾಕುಲ್ಲಾ ಖಾನ್, ಸುಚೇಂದ್ರನಾಥ್ ಬಕ್ಷಿ, ರಾಜೇಂದ್ರ ಲಹರಿ, ಥಾಕೋರ್ ರೋಷನ್ ಸಿಂಹ, ಮುಕಂದಿಲಾಲ್, ಮನ್ಮಥನಾಥ್ ಗುಪ್ತಾ ಮತ್ತು ಆಜಾದ್ ಒಳಗೊಂಡ ತಂಡ ಸಾವಿರದ ಒಂಬೈನೂರ ಇಪ್ಪತ್ತೈದರ ಆಗಸ್ಟ್ ಒಂಬತ್ತರಂದು ಏಯ್ ದೌನ್ ಎಂಬ ರೈಲನ್ನು ಲೂಟಿ ಮಾಡಿದರು. ಈ ಪ್ರಕರಣದಲ್ಲಿ ಎಲ್ಲರೂ ಬಂಧಿತರಾಗಿದ್ದರೂ ಅಶ್ಫಾಕುಲ್ಲಾ ಖಾನ್ ತಲೆಮರೆಸಿಕೊಂಡಿದ್ದರು. ಬಿಹಾರದಿಂದ ಬನಾರಸ್ಗೆ ತೆರಳಿ ಹತ್ತು ತಿಂಗಳ ಕಾಲ ಇಂಜಿನಿಯರಿಂಗ್ ಕೆಲಸ ಮಾಡಿದ್ದರು. ವಿದೇಶ ಪ್ರಯಾಣ ಮಾಡಬೇಕೆಂದು ಬಯಸಿ ದೆಹಲಿ ಯಾತ್ರೆಗೆ ಕೈಗೊಂಡರು. ಈ ನಡುವೆ ತನ್ನ ಸಹಪಾಠಿ ಮಿತ್ರ ಪಠಾಣ್ ಗೆಳೆಯನೊಬ್ಬ ಬ್ರಿಟಿಷ್ ಪೊಲೀಸರಿಗೆ ಮಾಹಿತಿ ಕೊಟ್ಟನು. ಅಶ್ಫಾಕುಲ್ಲಾ ಖಾನ್ರನ್ನು ಬಂಧಿಸಿ ಫೈಜಾಬಾದ್ ಜೈಲಿನಲ್ಲಿ ಇಡಲಾಯಿತು. ದೇಶಭಕ್ತಿ ತನ್ನ ಜೊತೆಗೆ ಎಲ್ಲ ರೀತಿಯ ವಿಪತ್ತು ಮತ್ತು ದುಃಖಗಳನ್ನು ಇಟ್ಟುಕೊಂಡಿರುತ್ತದೆ. ಆದರೆ ಈ ದೇಶಭಕ್ತಿಯ ಮಾರ್ಗವನ್ನು ಅನುಸರಿಸುವ ಕ್ರಾಂತಿಕಾರಿ ಮಾತ್ರ ಅವೆಲ್ಲವನ್ನು ಸ್ವೀಕರಿಸಲು ಸಾಧ್ಯ. ನನ್ನ ದೇಶ ಬಿಡುಗಡೆಯಾಗುವವರೆಗೂ ಯುವಕರೆಲ್ಲರೂ ದೇಶಕ್ಕಾಗಿ ಜೀವತ್ಯಾಗ ಮಾಡಲು ಸಿದ್ಧರಾಗಬೇಕು. ಸಾವಿರದ ಒಂಬೈನೂರ ಇಪ್ಪತ್ತೇಳು ಡಿಸೆಂಬರ್ ಹತ್ತೊಂಬತ್ತರಂದು ಅವರನ್ನು ಫೈಜಾಬಾದ್ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಇದೇ ದಿನ ರಾಮ್ಪ್ರಸಾದ್ ಬಿಸ್ಮಿಲ್ಲಾರನ್ನು ಗೋರಖ್ಪುರದಲ್ಲಿ ಗಲ್ಲಿಗೇರಿಸಲಾಯಿತು. ಇಬ್ಬರು ಗೆಳೆಯರು ತ್ಯಾಗ ಬಲಿದಾನದಲ್ಲಿ ಕೂಡ ಒಂದಾದರು. ಅಶ್ಫಾಕುಲ್ಲಾ ಖಾನ್ ಕುರ್ಆನ್ ಪಠಿಸುತ್ತಲೇ ಅವರು ನೇಣಿಗೆ ಶರಣಾಗಿ ಹುತಾತ್ಮರಾದರು. ಅವರು ಬ್ರಿಟಿಷರಲ್ಲಿ ಹೀಗೆಂದರು: ಭಾರತವನ್ನು ವಿಭಜಿಸಿ ಆಳುವ ನಿಮ್ಮ ಪಿತೂರಿ ಕೆಲಸ ಮಾಡುವುದಿಲ್ಲ, ನಾವು ಹಿಂದೂಸ್ತಾನವನ್ನು ನಮ್ಮದಾಗಿಸುತ್ತೇವೆ. ಬನ್ನಿ ಗೆಳೆಯರೇ, ಅಶ್ಫಾಕುಲ್ಲಾ ಖಾನ್ರವರ ಜೀವನ ಮತ್ತು ತ್ಯಾಗವನ್ನು ಸ್ಮರಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.